Thank you. ಧ್ವನಿ ಗೆ ಸ್ವಾಗತ ಕುಷ್ಟಿಗೆ ಹುಬ್ಬಳ್ಳಿ ಪ್ಯಾಸೆಂಜರ್ ರೈಲಿಗೆ ಹರ್ಲಾಪುರ ರೈಲ್ವೆ ನಿಲ್ದಾಣದಲ್ಲಿ ರೈತ ಸಂಘದಿಂದ ಚಾಲನೆ ಕೊಡಲಾಗಿದೆ ಗದಗವಾಡಿ ಪ್ಯಾಸೆಂಜರ್ ರೈಲು ಗಾಡಿಗೆ ಚಾಲನೆ ಗದಗ ಜಿಲ್ಲೆ ಹರ್ಲಾಪುರ ರೈಲ್ವೆ ನಿಲ್ದಾಣದಲ್ಲಿ ಕುಷ್ಟಗಿಂದ ಯಲಬುರ್ಗಾ ಕುಕನೂರು ತಡಕಲ್ ಮಾರ್ಗವಾಗಿ ಹುಬ್ಬಳ್ಳಿಗೆ ಹೋಗುವ ಈ ರೈಲ್ವೆ ಗಾಡಿಗೆ ಗದಗ ತಾಲೂಕಿನ ಹರ್ಲಾಪುರ ರೈಲ್ವೆ ನಿಲ್ದಾಣದಲ್ಲಿ ಈ ರೈಲ್ವೆ ಗಾಡಿಗೆ ಚಾಲನೆ ನೀಡಿದ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷರು ಆದ ಅಂದಪ್ಪ ರುದ್ರಪ್ಪ ಕೋಳೂರ ಹಾಗೂ ರೈತ ಸಂಘದ ಗದಗ ಜಿಲ್ಲಾಧ್ಯಕ್ಷರು ಆದ ಯಲ್ಲಪ್ಪ ಎಚ್ ಬಾಬರಿ ಇವರು ಶನಿವಾರ ದಿವಸ ಬೆಳಗ್ಗೆ ಎಂಟು ನಲವತ್ತಕ್ಕೆ ಪೂಜೆ ಸಲ್ಲಿಸಿ ಹಸಿರು ನಿಶಾನೆ ತೋರಿಸಿ ಈ ರೈಲ್ವೆ ಗಾಡಿಗೆ ಚಾಲನೆ ನೀಡಿ ಮಾತನಾಡಿದ್ರು ಈ ನಿಲ್ದಾಣದಲ್ಲಿ ಹಂಪಿ ಗಾಡಿ ತಿರುಪತಿ ಗಾಡಿ ಈ ಎರಡು ರೈಲು ಗಾಡಿಯನ್ನ ನಿಲುಗಡೆ ಮಾಡಬೇಕು ಮುಂದಿನ ದಿನದಲ್ಲಿ ಕುಷ್ಟಗಿಯಿಂದ ತಳಕಲ್ ಬೆಂಗಳೂರಿಗೆ ಇನ್ನೊಂದು ರೈಲು ಗಾಡಿಯನ್ನ ಓಡಿಸಬೇಕು ಪ್ರತಿಯೊಂದು ತಾಲೂಕಿನ ರೈಲ್ವೆ ನಿಲ್ದಾಣಕ್ಕೆ ಕಡಿಮೆ ದರದಲ್ಲಿ ಬಸ್ ಓಡಿಸಬೇಕು ಎಂದು ಈ ಹರ್ನಾಪುರ ರೈಲ್ವೆ ವ್ಯವಸ್ಥಾಪಕರು ಆದ ರವೀಂದ್ರ ಪ್ರಸಾದ್ ಇವರಿಗೆ ರೈತ ಸಂಘದಿಂದ ಮನವಿ ಸಲ್ಲಿಸಿದ್ರು ಸ್ವಾತಂತ್ರ್ಯ ನಂತರ ಮೊದಲನೇ ಬಾರಿಗೆ ಕಲ್ಯಾಣ ಕರ್ನಾಟಕದ ಕುಷ್ಟಗಿಯಿಂದ ಯಲಬುರ್ಗಾ ಕುಕನೂರು ತಳಕಲ್ ಮಾರ್ಗವಾಗಿ ಹುಬ್ಬಳ್ಳಿಗೆ ಹೋಗು ಗದಗವಾಡಿ ಪ್ಯಾಸೆಂಜರ್ ರೈಲ್ವೆ ಗಾಡಿ ಆರಂಭವಾಗಿದ್ದು ಈ ಭಾಗದ ಜನರ ಕನಸು ನನಸಾಗಿದೆ ಈ ರೈಲ್ವೆ ಗಾಡಿಯು ರೈತರಿಗೆ ಸಾರ್ವಜನಿಕರಿಗೆ ವ್ಯಾಪಾರಸ್ಥರಿಗೆ ಶಾಲೆ ವಿದ್ಯಾರ್ಥಿಗಳಿಗೆ ಕೂಲಿ ಕಾರ್ಮಿಕರಿಗೆ ಕಡಿಮೆ ಖರ್ಚಲ್ಲಿ ಓಡಾಡಲು ಈ ಭಾಗದ ಪ್ರತಿ ಹಳ್ಳಿಗೂ ತುಂಬಾ ಅನುಕೂಲವಾಗಿದೆ ಎಂದಿದ್ದಾರೆ ಈ ಹೊಸ ರೈಲು ಮಾರ್ಗ ಯೋಜನೆ ಮಾಡಿದ ಕೇಂದ್ರ ಸಚಿವ ವಿ ಸೋಮಣ್ಣ ಯಲಬುರ್ಗಾ ಶಾಸಕ ಬಸವರಾಜ ರಾಯರೆಡ್ಡಿ ಕುಷ್ಠಗಿ ವಿಧಾನಸಭೆ ವಿರೋಧ ಪಕ್ಷದ ಮುಖ್ಯ ಸಚೇತಕ ದೊಡ್ಡನಗೌಡ ಪಾಟೀಲ್ ಹೇಳಿದರು ಹಿಂದಿನ ಮಾಜಿ ಸಂಸದರು ಮಾಜಿ ಶಾಸಕರು ಗದಗ ಜಿಲ್ಲೆಯ ಮಾಜಿ ಸಂಸದರು ಹಾಲಿ ಶಾಸಕರು ಮಾಜಿ ಶಾಸಕರಿಗೆ ರೈತ ಸಂಘದಿಂದ ತುಂಬಾ ಹೃದಯದ ಅಭಿನಂದನೆ ಸಲ್ಲಿಸಿದ್ದಾರೆ ಈ ಸಂದರ್ಭದಲ್ಲಿ ಬಾಳಪ್ಪ ಗಂಗರಾತ್ರಿ ಮಲ್ಲಪ್ಪ ಮಳಗೊಂಡ ಮಲ್ಲಿಕಾರ್ಜುನ್ ಸಿಗ್ಲಿ ಶರಣಪ್ಪ ಜೋಗಿನ ಹನುಮಪ್ಪ ಪೂಜಾರ್ ಈರಪ್ಪ ಲಕ್ಕುಂಡಿ ಮಾರುತಿ ಕುಂಡೂರ ಕೆಜಿ ಕಟ್ಟಿಮನಿ ಅಶೋಕ್ ಗದಗ ಸುರೇಶ್ ಬಿಸನಳ್ಳಿ ಹುಚ್ಚಿರಪ್ಪ ಜೋಗಿನ ಬಸಪ್ಪ ಗುಡ್ಲಾನೂರ್ ಅಜೀಪ ಅಂದಪ್ಪ ಉಪಸ್ ಏನ ಬೊಮ್ಮಾಯ್ ಏನ್ ಮಾಡಿಲ್ಲ ಇವತ್ತು ಆದ್ರೆ ಉದಯಿಸಿ ಅವರು ಹಳ್ಳಿಗುಡಿ ಸ್ಟಾಪ್ ಮಾಡಿದ್ರು ಒಂದ್ ಗಾಡಿನ ಆಮೇಲೆ ಇದು ಈ ಹಳ್ಳಿ ಹರ್ಲಾಪುರ್ ಸ್ಟೇಷನ್ ಅಂದ್ರೆ ಏನ್ ಬಂದೈತಿ ಹರ್ಲಾಪುರ್ ಅದೇ ಕಾರಣ ಆಗಿ ನಮ್ಗ ಗದಗ ಎಮ್ ಏನ್ ಎಂಪಿಆರ್ ಅದಾರ ಬೊಮ್ಮಾಯ ಸರ್ ಅದಾರ ಅವರು ಈಗ ಹಂಪಿ ಗಾಡಿನ ಹಂಪಿ ಗಾಡಿ ಒಂದು ತಿರುಪತಿ ಗಾಡಿ ಬೆಂಗಳೂರಿಗೆ ಹೋಗಿ ಬರೋಕೆ ಅನುಕೂಲ ಆಗತ್ತೆ ಅದೊಂದು ನಿಮಿಷ ಮಾತ್ರ ಸ್ಟಾಪ್ ಕೊಡ್ಬೇಕು ಅದ್ರ ಜೊತೆಲಿ ಇಲ್ಲಿ ಆಗಲ್ಲಪ್ಪ ಅಂತಂದ್ರೆ ಈಗೇನು ಸಂಜೆಕ್ಕೆ ಇದ ಗಾಡಿನ ಒಳ್ಳೆ ಐದು ಗಂಟೆಗೆ ಬಿಡುತ್ತ ಇಲ್ಲಿ ಈ ಗಾಡಿ ಬಂದ್ರೆ ತಳಕಲ್ಲಿ ಏನು ನಿಲ್ಲುತ್ತೆ ತಳಕಲ್ಲಿಗೆ ಆದ್ರೂ ಒಂದು ಸ್ಟಾಪ್ ಕೊಟ್ರೆ ಈ ಗಾಡಿಗೆ ಹೋಗಿ ಅಲ್ಲಿ ಹತ್ತು ಗಂಟಕ್ಕೂ ದಾರಿ ಆಗುತ್ತೆ ಆ ಸ್ಟಾಲಿಗೆ ನಿಲ್ಲಬೇಕ ತಾಲಿಗೆ ಸ್ಟಾಪ್ ಕೊಡ್ಬೇಕಂದು ಈ ಅನುಕೂಲತೆ ಹೇಳ್ತೀನಿ ಇದ್ರ ಜೊತೇಲಿ ಎಲ್ಲ ಒಂದು ತಾಲೂಕಿಗೆ ಬಸ್ ಸ್ಟ್ಯಾಂಡ್ ಲಿಂದ ರೈಲ್ವೆ ಸ್ಟೇಷನ್ ವರೆಗೆ ಬಸ್ ಓಡಂತ ವ್ಯವಸ್ಥೆ ಮಾಡ್ಬೇಕಂದ್ರೆ ಈ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷೆ ನಾವು ಈ ಮಾಧ್ಯಮ ಮೂಲಕ ಮನವಿ ಮಾಡ್ಕೊಂಡ್ ಧನ್ಯವಾದ ನಮ್ದು ಹರ್ಲಾಪುರ ರೈಲ್ವೆ ಸ್ಟೇಷನ್ ಸುಮಾರು ನೂರಾರು ವರ್ಷಗಳಿಂದ ನಿರ್ಮಾಣ ಆದಂತ ಸ್ಟೇಷನ್ ಸರ ಇಲ್ಲಿ ಕೇವಲ ಪ್ಯಾಸೆಂಜರ್ ಗಾಡಿ ಅಷ್ಟೇ ನಿಲ್ತಾವ ನಮ್ಮ ರೈತ ಸಂಘದ ಬಹುದಿನದ ಬೇಡಿಕೆ ಏನಪ್ಪಾ ಅಂದ್ರೆ ಸರ ಹಂಪಿ ಮತ್ತು ತಿರುಪತಿ ಎಕ್ಸ್ಪ್ರೆಸ್ ರೈಲು ಇಲ್ಲಿ ನಿಲ್ಬೇಕು ಯಾಕೆ ನಿಲ್ಬೇಕಪ್ಪ ಅಂದ್ರ ಇಲ್ಲಿ ಪ್ರೇಕ್ಷಣೀಯ ಸ್ಥಳಗಳಾದಂತ ಲಕ್ಕುಂಡಿ ಆಮೇಲೆ ಹರ್ಲಾಪುರ ತಿಮ್ಮಾಪುರ ಎರ ಇನ್ನು ಮುಂತಾದ ಹಳ್ಳಿಗಳು ಬಂದು ಇಲ್ಲಿ ಸೇರ್ತಾವ ಸರ ಹಂಗಾಗಿ ಇಲ್ಲಿ ನಮ್ಗ ಹಂಪಿ ಮತ್ತು ತಿರುಪತಿ ಎಕ್ಸ್ಪ್ರೆಸ್ ನಿಲ್ಲುವುದರಿಂದ ನಮ್ಮ ಪ್ರಯಾಣಿಕರಿಗೆ ವಿದ್ಯಾರ್ಥಿಗಳಿಗೆ ಮತ್ತು ರೈತರಿಗೆ ಬಹಳ ಅನುಕೂಲ ಆಗುತ್ತಾ ಈ ಹಿಂದೆ ನಾವು ಸರ ರೈಲ್ವೆ ಅಧಿಕಾರಿಗಳಿಗೂ ಕೂಡ ನಾವು ಮನವಿ ಕೊಟ್ಟಿವಿ ಮತ್ತೆ ಹಿಂದೆ ಈಗ ಸೋಮಣ್ಣ ಅವರು ಸರ್ ನಮ್ಮ ರೈಲ್ವೆ ಮಿನಿಸ್ಟರ್ ಆದಂತ ರಾಜ್ಯ ಮಿನಿಸ್ಟರ್ ಆದಂತ ಸೋಮಣ್ಣ ಮಾನ್ಯ ಸೋಮಣ್ಣ ಅವರಿಗೂ ಕೂಡ ನಾವು ಈ ಹಿಂದೆ ನಾವು ಮನವಿ ಕೊಟ್ಟಿದ್ವಿ ಸರ್ ಅರ್ಲಾಪುರ ರೈಲ್ವೆ ನಿಲ್ದಾಣದಲ್ಲಿ ಆ ಹಂಪಿ ಮತ್ತು ತಿರುಪತಿ ಎಕ್ಸ್ಪ್ರೆಸ್ ರೈಲು ನಿಲ್ಬೇಕ್ ದಯಮಾಡಿ ಅವರು ಈ ನಮ್ಮ ಮನವಿಗೆ ಸ್ಪಂದಿಸಿ ಇನ್ನ ಕೆಲವೇ ದಿನಗಳಲ್ಲಿ ಆ ರೈಲ್ವೆ ನಿಲ್ಸಿ ಕೊಟ್ರಪ್ಪ ಅಂದ್ರ ಈ ಭಾಗದ ಜನರಿಗೆ ತುಂಬಾ ಒಳ್ಳೇದಾಗುತ್ತೆ ಸರ್ ಹಂಗಾಗಿ ಈಗಾಗಲೇ ನಮ್ಗ ಕುಷ್ಗಿಲಿಂದ ಹುಬ್ಳಿಗ್ ಹೋಗುವ ಒಂದು ಬೆಳಗಿನ ಜಾವ ಟ್ರೈನ್ ನಿಲ್ಸಿದ್ದು ಬಹಳ ತುಂಬಾ ಅನುಕೂಲ ಆಗುತ್ತೆ ಹಾಗೆ ಸರ್ ಯಾಕಪ್ಪ ಅಂದ್ರ ಇಲ್ಲಿ ಬೆಳಗಿನ ಟ್ರೈನ್ ನಮ್ಗೆ ಹುಬ್ಳಿಗೆ ಹೋಗಕೆ ಯಾವ ಇದ್ದಿದ್ದಿಲ್ಲ ನೌಕರಿದಾರಾಗ್ಲಿ ಆ ಯಾವ ವ್ಯಾಪಾರಸ್ಥರಿಗೆ ಆಗ್ಲಿ ಹುಬ್ಳಿಗ್ ಒಂದು ಮಾರ್ಕೆಟ್ ಮಾಡಕ್ ಒಂದು ಇದು ತುಂಬಾ ಅನುಕೂಲ ಆಗೈತಿ ಮುಂದಿನ ದಿನಮಾನಗಳಲ್ಲಿ ಕೂಡ ಮಾನ್ಯ ಅಧಿಕಾರಿಗಳಾಗ್ಲಿ ಮಾನ್ಯ ಸಚಿವರು ಬೊಮ್ಮಾಯಿ ಸಾಹೇಬ್ರ ಇವರೆಲ್ಲರೂ ಸೇರಿ ಮಾನ್ಯ ನಮ್ಮ ಅರ್ಲಾಪುರ ರೈಲ್ವೆ ಸ್ಟೇಷನ್ ಹಂಪಿ ಮತ್ತು ತಿರುಪತಿ ಎಕ್ಸ್ಪ್ರೆಸ್ ಅನ್ನು ನಿಲ್ಲಿಸಿಕೊಟ್ರ ಅವ್ರಿಗೆ ತುಂಬಾ ಒಂದು ನಾವು ಧನ್ಯವಾದಗಳನ್ನು ತಿಳಿಸ್ತೀವಿ ಅಂತಂದ ಈ ಮೂಲಕ ಹೇಳ್ಬೋದು ಸರ್ ಎಲ್ಲಪ್ಪ ಬಾಬ್ರಿ ಸರ್ ರೈತ ಸಂಘದ ಅಧ್ಯಕ್ಷರು ಏನಿಲ್ರಿ ಈಗ ಈ ಕುಸ್ಗಿಯಿಂದ ಹುಬ್ಳಿಗ್ ಬಿಡ್ತಕ್ಕಂತ ಟ್ರೈನ್ ಐತಿಲ್ರಿ ಸ್ಟಾಪ್ ಆಗಿರೋದು ಬಹಳ ಕರೆಕ್ಟ್ ಆಗಿ ಸಂತೋಷ ಅನಿಸೈತಿ ನಮ್ಮ ಸುತ್ತಮುತ್ತಲ ಗ್ರಾಮಗೆಲ್ಲ ಅನುಕೂಲ ಆಗೈತಿ ಆದ್ರೆ ನಮ್ ಬಹಳ ವರ್ಷದ ಬಹುದಿನದ ಬೇಡಿಕೆ ಏನಂದ್ರಿ ತಿರುಪತಿ ಮತ್ತು ಹಂಪಿ ಎಕ್ಸ್ಪ್ರೆಸ್ ಎರಡು ಬಹಳಷ್ಟು ಇಲ್ಲಿ ಪ್ರೇಕ್ಷಕರು ಪ್ರಯಾಣಿಕರಿಗೆ ಬಹಳ ತೊಂದರೆ ಆಗ್ತಕ್ಕಂಥ ಸಮ ಸನ್ನಿವೇಶ ಐತಿ ಬೇರೆ ಬೇರೆ ಕಡೆ ಹೋಗ್ಬೇಕಂದ್ರೆ ಅದಕ್ಕೆ ಆ ಟ್ರೈನ್ ಅನ್ನ ನೀವು ಅದ ಆದಷ್ಟು ಬೇಗನೆ ಈ ಟ್ರೈನ್ ಹೆಂಗೆ ಅನುಕೂಲ ಮಾಡ್ಕೊಟ್ರಿ ಅದ್ರಂಗೆ ಅದೊಂದು ಎರಡು ಟ್ರೈನ್ ನಮ್ಮ ಹರ್ಲಾಪುರ ಸ್ಟೇಷನ್ ತರ್ಬಿತ್ತಪ್ಪ ಅಂದ್ರೆ ತಿಮಾಪುರ ಹರ್ಲಾಪುರ ಸುತ್ತಮುತ್ತಲ ಒಂದು ಇಪ್ಪತ್ತು ಹಳ್ಳಿ ಬರ್ತವ್ರಿ ಇಲ್ಲಿ ಆ ಇಪ್ಪತ್ತು ಹಳ್ಳಿಗೂ ಇಲ್ಲಿ ಎಕ್ಸಾಂಪಲ್ ಲಕ್ಕುಂಡಿಯಿಂದ ಕೂಡ ಬರ್ತಾರೆ ಚುಚ್ಚಾಳಿಂದ ಬರ್ತಾರೆ ಜಂಟೇಶ್ವರಿಂದ ಬರ್ತಾರೆ ಇಲ್ಲಿ ಯಾಕಪ್ಪ ಕಂಚಾಳ ಬಿನ್ನಾಳ ತಿಮ್ಮಾಪುರ ಹರ್ಲಾಪುರ ಈ ರೀತಿಯಾಗ ಇಲ್ಲಿ ಬಂದು ಜಂಕ್ಷನ್ ಟೈಪ್ ಐತ್ರಿ ಇದು ಅದಕ್ಕೆ ಇಲ್ಲಿ ಒಂದು ಹಂಪಿ ಮತ್ತು ಒಂದು ನಮ್ಮ ತಿರುಪತಿ ಟ್ರೈನ್ ಎರಡು ತರಬಿದ್ರಪ್ಪ ಅಂದ್ರೆ ಈ ನಮ್ಮ ಈ ಹರ್ಲಾಪುರ ಸ್ಟೇಷನ್ಗೆ ಅಗ್ದಿ ಒಳ್ಳೆ ಪ್ರಯಾಣಿಕರಿಗೆ ಮತ್ತು ಎಲ್ಲರಿಗೂ ಅನುಕೂಲ ಆಗ್ತೈತಿ ಈ ಒಂದು ಸಂದರ್ಭದಾಗ ತಾವು ಈ ರೀತಿ ಯಾವಾಗ ನಮ್ಗೆ ಅನುಕೂಲ ಮಾಡಿಕೊಟ್ರಿ ಕುಸ್ತಿ ಟ್ರೈನ್ ತರಬಿ ಅದೇ ರೀತಿ ಅವು ಅವೆರಡು ಅವು ಎರಡು ಟ್ರೈನ್ ಮುಂಬರುವ ದಿನದಲ್ಲಿ ನಮ್ಗೆ ಅನುಕೂಲ ಮಾಡಿಕೊಡ್ತೀರಿ ನಮ್ಮ ಪ್ರಯಾಣಿಕರಿಗೆ ಮತ್ತು ತಮಗೂ ಕೂಡ ಇದೊಂದು ಮಾಡಿರ್ತಕ್ಕಂಥ ಎಲ್ಲ ಎರಡು ಗ್ರಾಮಗಳ ಪರವಾಗಿ ಇವತ್ತು ಈ ಒಂದು ಹಗಲಾಪುರ ಗ್ರಾಮಕ್ಕೆ ಹಲಾಪುರ ಸ್ಟೇಷನ್ಗೆ ತಾವು ಈ ಒಂದು ಕುಸ್ತಿ ಮತ್ತು ಹುಬ್ಳಿ ಟ್ರೈನ್ ಪ್ಯಾಸೆಂಜರ್ ಟ್ರೈನ್ ಅನ್ನ ಇವತ್ತ ಇಲ್ಲಿ ಅಗ್ದಿ ಪ್ರೇಕ್ಷಕರು ಮತ್ತು ಎಲ್ಲಾ ಪ್ರಯಾಣಿಕರು ಅದ್ದೂರಿಯಿಂದ ಒಂದು ಪೂಜೆ ಕಾರ್ಯಕ್ರಮ ಮಾಡಿ ಬಿಟ್ಟಿದ್ದು ಬಹಳ ಸಂತೋಷ ಅನ್ಸೈತಿ ಮುಂದಿನ ದಿನಮಾನದಾಗ ಕೂಡ ಇದೇ ರೀತಿಯಾಗಿ ನಮ್ಮ ಟ್ರೈನ್ ತರಬತಕ್ಕಂಥದ್ದು ಮತ್ತು ಸೌಕ ಸೌಕರ್ಯಗಳನ್ನು ಕಲ್ಪಿಸಲಿ ಅಂತ ಹೇಳಿ ಮತ್ತೊಮ್ಮೆ ನಮ್ಮ ಹೆಸರು ಕೊಟ್ಟರೆ ಘುಸಿದೆ ಕಟ್ಟಿ ಮಾಜಿ ಗ್ರಾಮ ಪಂಚಾಯತಿ ಸದಸ್ಯರು ಅರ್ಲಾಪುರ